ಹಾಯ್, ನಮಸ್ಕಾರ ಎಲ್ಲರಿಗೂ. miss shrimati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಮತಿ ಮಾತಾಡ್ತಾ ಇರೋದು. ಇವತ್ತು ಯಾವ ಟಾಪಿಕ್ಕಿನ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಹಿಂದಿನ ವಿಡಿಯೋಗಳು ಏನಾದರೂ ನೋಡಿಲ್ಲ ಅಂದರೆ ನನ್ನ ಚಾನಲ್ ಮೇಲೆ ಕ್ಲಿಕ್ ಮಾಡಿದರೆ ನಾನು ಹೋಲ್ಸೇಲ್ ಶಾಪಿಂಗ್ ಮಾಡಿದ್ದು, ಆಮೇಲೆ ನಮ್ಮೂರಲ್ಲಿ ಫೇಮಸ್ ಟೆಂಪಲ್ ಯಾವುದಿದೆ, ನಾನು ಕೆಲವೊಂದು ಮನೆ ಟಿಪ್ಸು ಎಲ್ಲ ಕೊಟ್ಟಿದ್ದೀನಿ. ಅದೆಲ್ಲ ಬೇಕು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಒತ್ತಿದರೆ ಎಲ್ಲ ನೋಟಿಫಿಕೇಷನ್ ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ತಲುಪುತ್ತೆ. ಬನ್ನಿ, ಇವತ್ತಿನ ಟಾಪಿಕನ್ನು ಏನಂತ ಹೇಳ್ತೀನಿ. ಇವಾಗ ಪ್ರತಿದಿನ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟು ಹೂವನ್ನು ಖರೀದಿ ಮಾಡಿ, ಒಂದೊಂದು ಸಾರಿ ಹಣ ಇರುತ್ತೆ, ಒಂದೊಂದು ಸಾರಿ ದುಡ್ಡು ಇರಲ್ಲ. ಅಂಥವ್ರಿಗೆಲ್ಲ ಒಂದು ಪುಟ್ಟ ಮಾಹಿತಿ ನನಗೆ ಗೊತ್ತಿದ್ದಷ್ಟು ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಎಕ್ಕಿ ಗಿಡ ಇಲ್ಲಿದೆಯಲ್ಲ, ಇದು ಮನೆ ಕಟ್ಟಿದ ತಕ್ಷಣನೇ ಗಿಡ ಹಾಕಿದ್ವಿ, ಇಷ್ಟೊತ್ತಿಗೆ ದೊಡ್ಡದಾಗಿತ್ತು. ಆದರೆ ಅದು ನೀಲಿ ಕಲರ್, ಬ್ಲೂ ಕಲರ್ ಹೂ ಬರುತ್ತಲ್ಲ, ನೀಲಿ ಕಲರ್ ಹೂ ಬಂದಿತ್ತು. ಅದಕ್ಕೆ ಕಿತ್ಬಿಟ್ಟು ಮತ್ತೆ ಚಿಕ್ಕದು ನಡೆಸಿದ್ದೀವಿ. ಬನ್ನಿ, ನಮ್ಮ ಮನೇಲಿರೋ ಪುಟ್ಟ ತೋಟ ಇರೋ ಜಾಗದಲ್ಲಿ ಚಿಕ್ಕ ಚಿಕ್ಕ ಗಿಡ ಇದೆಲ್ಲ, ಬದ್ನಿ ಗಿಡ, ಕನಕಾಂಬ್ರಿ ಗಿಡ, ಈ ಗಿಡದಲ್ಲೆಲ್ಲ ವಾರಕ್ಕೆ ಒಂದು ಅರ್ಧ ಕೆ ಜಿ ಹಿಂಗೆಲ್ಲ ಆಗ್ತವೆ. ಇದೆಲ್ಲ ಯಾವುದು ದುಡ್ಡು ಕೊಟ್ಟು ತಂದಿರೋ ಸಸಿ ಅಲ್ಲ, ಇದು ಚಿಕ್ಕದು ಸುಮ್ಮನೆ ಅಲ್ಲೆಲ್ಲ ಅಲ್ಲೆಲ್ಲ ಕೊಲ್ಲಿಗಳೆಲ್ಲ ಅಮ್ಮ ವಾಕಿಂಗ್ ಹೋದಾಗ ಕೊಲ್ಲಿಗಳೆಲ್ಲ ತೊಗೊಂಬಂತ. ವೀಳ್ಯದೆಲೆ ಗಿಡ ಕೂಡ ಇದೆ ನೋಡಿ, ಚಿಕ್ಕ ಚಿಕ್ಕ ವೀಳ್ಯದೆಲೆ ಕೂಡ ಚೆನ್ನಾಗಾಗುತ್ತೆ. ಎರಡು ಹಚ್ಚಿದ್ರು, ಒಂದು ಈಗ ಮೊನ್ನೆ ತಾನೇ ಮುಗ್ದೋಗಿದೆ. ಇದೆಲ್ಲ ಗಿಡಗಳು ಇಲ್ಲಿ ದನಗಳೆಲ್ಲ ಹಂಗೆ ಬಿಟ್ಬಿಟ್ಟಿರ್ತಾರೆ ಫ್ರೀಯಾಗಿ, ಸಿಟಿಗಳಿಗೆ ಕಟ್ಟೋದೇ ಇಲ್ಲ. ಹಳ್ಳಿ ಕಡೆ ಆದರೆ ತಮ್ಮ ತಮ್ಮ ಜಾಗದಲ್ಲಿ ಕಟ್ತಾರೆ, ಬೇರೆ ಜಾಗದಾಗ ಬಿಟ್ಟರೆ ಜಗಳ ಮಾಡಿಬಿಡ್ತಾರೆ. ಸಿಟಿ ಕಡೆ ಹಂಗಲ್ಲ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹಂಗೆ ಬಿಟ್ಬಿಡ್ತಾರೆ. ನೋಡಿ, ಏಳು ಸುತ್ತಿನ ಮಲ್ಲಿಗೆ ಇದು ಎಷ್ಟು ಸುಂದರವಾಗಿ ಅರಳಿತ್ತು ಅಂದರೆ ಕೈಯಲ್ಲಿ ಹಿಡ್ಕೊಂಡ್ರೆ ಅದು ಸುಗಂಧಕ್ಕೆ ಕಳೆದೋಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿತ್ತು. ಬದ್ನಿಕಾಯಿ ಆಗಿದೆ ನೋಡಿ ಗಿಡದಲ್ಲೆಲ್ಲ, ಪುಟ್ಟ ಪುಟ್ಟ ಒಂದು ಉಳುಕು ಏನೂ ಇಲ್ಲ. ಇರೋ ಜಾಗದಲ್ಲಿನ ಪುಟ್ಟ ಪುಟ್ಟ ತೋಟ ಮಾಡಿಕೊಂಡು ಅದೊಂಥರ ನಮ್ಮ ಜಾಗದಲ್ಲಿ ಬೆಳೆದಿರೋದು ಇದನ್ನೇ ಬೇರೆ. ನೀವು ಇದೇ ಥರನ ಜಾಗದಲ್ಲೇನ ಈಗ ಜಾಗ ಇದ್ರೆ ಮಾತ್ರ ಸಸಿ ನೆಡಬೇಕು ಅಂತೇನಿಲ್ಲ. ಯಾವುದಾದ್ರೂ ವೇಸ್ಟ್ ಮನೇಲಿರೋ ಟಬ್ಬು, ಬಕೆಟು, ಯಾವುದಾದ್ರೂ ಚಿಕ್ಕ ಚಿಕ್ಕ ಡಂಬು, ಹಳ್ಳಿಗಳಿಗೆಲ್ಲ ಗೊಬ್ಬರಕ್ಕೆ ಬೀಜಕ್ಕಂತ ಕೊಟ್ಟಿರೋ ಹಳೆಯ ವಸ್ತುಗಳನ್ನೆಲ್ಲ ಅದರಲ್ಲಿ ಮಣ್ಣು ತುಂಬಿಟ್ಟು ಯಾವುದಾದ್ರೂ ಕೊಲ್ಲಿ, ಮಳೆಗಾಲದಲ್ಲಿ ಮಳೆ ಏನು ಸ್ಟಾರ್ಟ್ ಆಗುತ್ತಲ್ಲ ಆ ಟೈಮಲ್ಲಿ ನಿಮಗೆ ಬೇಕಾದ ಗಿಡಗಳನ್ನೆಲ್ಲ ಚಿಕ್ಕ ಕೊಲ್ಲಿನ ಮುರ್ಕೊಂಬಂದು ಅದ್ರಾಗ ಹಚ್ಚಿ ಪ್ರತಿದಿನ ನೀರು ಹಾಕ್ಕೊಂತ ಹೋದರೆ ಇವು ಯಾವುವು ದುಡ್ಡು ಕೊಟ್ಟು ತೊಗೊಂಬಂದಿರೋ ಸಸಿ ಅಲ್ಲ, ಎಲ್ಲವೂ ಕೊಲ್ಲಿನೇ, ಕೊಲ್ಲಿ ಮುರ್ಕೊಂಬಂದು ಹಚ್ಚಿರೋದಿದು. ವೀಳ್ಯದೆಲೆ ಅಷ್ಟೇ ಎಷ್ಟು ಸುಂದರವಾಗಿ ಬಂದಿದೆ ನೋಡಿ ಇವೆಲ್ಲ ಗಿಡಗಳೆಲ್ಲ. ಇವಾಗ ದನಗಳ ಸಲುವಾಗಿನ ಇದೊಂದು ತಂತಿ ಥರ ಮಾಡಿಸ್ಬಿಟ್ಟು ಇದು ಮಾಡಿದ್ವಿ. ಕರಿಬೇವಿನ ಗಿಡ, ಕನಕಾಂಬ್ರಿ, ಬದ್ನಿ ಗಿಡ, ಸೇವಂತಿಗೆ ನೋಡಿ ಹೂವು ಇದು ನೋಡೋಕ್ಕೆ ಕ್ಯಾಮ್ರಾದಲ್ಲಿ ಸರಿಯಾಗಿ ಬಂದಿಲ್ಲ, ಆದರೆ ಎಷ್ಟು ಚೆನ್ನಾಗಿ ಅಳ್ದಿ ಅರಳಿತ್ತು ಅಂದರೆ ಕೈಯಲ್ಲಿ ಹಿಡ್ಕೊಂಡ್ರೆ ಲೋಕನೇ ಮರ್ತೋಗ್ಬಿಡೋಕೆ ಅಷ್ಟು. ಏಳು ಸುತ್ತಿನ ಮಲ್ಲಿಗೆನೂ ಇನ್ನೂ ಜಾ ದೊಡ್ಡದೇ ಇದೆ ಇದು, ತುಂಬ ದೊಡ್ಡದಾಗಿ ಅರಳುತ್ತೆ ಮಲ್ಲಿಗೆ. ಎಷ್ಟೊಂದು ಸುಗಂಧ ಇರುತ್ತೆ ಅಂದರೆ ಅದನ್ನು ಹಿಡ್ಕೊಂಡಾಗ ತುಂಬ ಖುಷಿ ಆಯಿತು. ಮೊದಲನೇ ಸಾರಿ ಈ ಗಿಡದಲ್ಲಿ ಉಳ್ಳ ಹೂವು ಅರಳಿರೋದು. ನಾನೇ ಅಮ್ಮಗೆ ಕಿತ್ಕೋಬೇಡ ಬೇಕು ಅಂತ ಹೇಳಿದ್ದೆ, ಕಿತ್ಕೊಂಡಿದ್ದಿಲ್ಲ. ಇಲ್ಲಿನೂ ಒಂದು ವೀಳ್ಯದೆಲೆ, ಕನಕಾಂಬರಿ ಗಿಡ, ಮಲ್ಲಿಗೆನ ನಾಲ್ಕೈದು ಥರ ಹಾಕಿದ್ದಾರೆ, ಸೇವಂತಿಗೆ, ಬದ್ನಿ ಗಿಡ. ಇವಾಗ ಬಿಸಿಲು ಜಾಸ್ತಿ ಇದ್ದಕ್ಕೆ ಗಿಡಗಳೆಲ್ಲ ಬಾಡೋಗ್ತಾ ಇದೆ. ನೀವು ಅಷ್ಟೇ ಒಂದೊಂದು ಪುಟ್ಟ ಪುಟ್ಟ ಪಾಟು, ಪುಟ್ಟ ಪುಟ್ಟ ಡಬ್ಬ ಇದ್ದರೆ ಏನೋ ಚಿಕ್ಕ ಗುಡಿಸಲಾದ್ರೂ ಪರವಾಗಿಲ್ಲ. ನಾನು ಎಲ್ಲಿ ಇರ್ತೀನಿ ಆ ಜಾಗದಲ್ಲಿ ಏನು ವೇಸ್ಟ್ಗಳು ಇರ್ತವೆ ಅದರಲ್ಲೆಲ್ಲ ಸ್ವಲ್ಪ ಮಣ್ಣು ತುಂಬಿ ಚಿಕ್ಕ ಚಿಕ್ಕ ಕೊಲೆಗಳೆಲ್ಲ ತೊಗೊಂಬಂದು ಮುರಿದು ಹಚ್ಚಿಬಿಟ್ಟು ಡೈಲಿ ನೀರು ಹಾಕ್ತಾ ಇದ್ದರೆ ಒಂದು ತಿಂಗಳ ಕಂಟಿನ್ಯೂ ನೀರು ಹಾಕಿ ನೋಡಿ, ಸಣ್ಣ ಸಣ್ಣ ಹೂಗಳೆಲ್ಲ ಬಿಡುತ್ತೆ. ಇದು ಹಾಕಿ ಭಾಳ ದಿವಸ ಆಗಿಲ್ಲ ಈ ಗಿಡಗಳೆಲ್ಲ ಹಚ್ಚಿ. ನೀವು ನಿಮ್ಮ ಮನೆಯಲ್ಲೇನ ಆರಾಮಾಗಿ ಈ ಥರ ದಾಸವಾಳ, ದಾಸವಾಳನೂ ಅಷ್ಟೇ. ನಾನೇ ಒಂದು ಹಿಂದೆ ಇವಾಗ ಎರಡು ವರ್ಷ ಬ್ಯಾಕ್ ಬೇರೆ ಕಡೆ ಇದ್ದೆ, ಅಲ್ಲೇ ಅಷ್ಟೇ ಮಾಗಿ ಮೇಲೆ ಒಂದು ಡ್ರಮ್ಮಲ್ಲಿ ತುಂಬಿಟ್ಟು ಒಂದು ದಾಸವಾಳ ಕೊಲ್ಲಿ ಮುರಿದು ಹಚ್ಚಿ ಎರಡು ಮೂರು ತಿಂಗಳಿಗೆಲ್ಲ ಗಿಡ ತುಂಬ ಹೂಗಳು ಅರಳ್ತಿದ್ವು. ಅಷ್ಟು ಅಳದೆ ಇದ್ರು ಡೈಲಿ ಮೂರರಿಂದ ನಾಲ್ಕು ಅರಳ್ತಿದ್ವು, ಅಷ್ಟು ಸಾಕಲ್ವಾ? ಇವು ಮತ್ತೆ ಎಕ್ಕಿ ಗಿಡನೂ ನಡೆಸ್ಬೋದು ನೀವು. ಎಕ್ಕಿ ಗಿಡನೂ ಭಾಳ ಒಳ್ಳೇದು, ಅದು ಸಸಿನೇ ಬೇಕು ಅಂತ ಏನಿಲ್ಲ. ಆ ಬೇರ್ ಹತ್ರ ಹೋಗಿ ಒಂದು ಸ್ವಲ್ಪ ನೀರು ಹಾಕಿ ಆ ಬೇರನ್ನ ಸ್ವಲ್ಪ ಇದು ಮಾಡಿ, ಚಿಕ್ಕ ಬೇರಾದರೂ ಬಂದಿರುತ್ತೆ, ಕೊಲ್ಲಿ ಮುರಿಬೇಕಾದ್ರೂ ಚಿಕ್ಕ ಬೇರಾದರೂ ಬಂದಿರುತ್ತೆ. ಅದನ್ನ ಹಚ್ಚಿಬಿಟ್ಟು ನೀರು ಹಾಕಿದರೆ ಅದನ್ನು ಒಂದು ತಿಂಗಳ ಎರಡು ಮೂರು ತಿಂಗಳು ಕಂಟಿನ್ಯೂ ಇದು ಮಾಡಿದ್ರೆ ಅದು ಚೆನ್ನಾಗಿ ಬರುತ್ತೆ. ಅದು ಗಿಡ ಎಲ್ಲ ನಿಮಗೆ ಗೊತ್ತಲ್ಲ, ಎಕ್ಕಿ ಗಿಡ ಎಲ್ಲ ಎಕ್ಕಿ ಗಿಡದಲ್ಲಿ ಹೂ ಬಂದರೆ ಮನೆ ಹತ್ರನೂ ಒಳ್ಳೆಯದು. ಆಮೇಲೆ ಹೂವನ್ನು ಎಲ್ಲ ದೇವ್ರಿಗೂ ಶ್ರೇಷ್ಠ. ನನಗೆ ಎಕ್ಕಿ ಗಿಡ ಅಂದರೆ ಪ್ರಾಣ. ನಾನು ಎಲ್ಲೋದ್ರೂ ಏನು ಬಿಡ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ, ಎಕ್ಕಿ ಗಿಡ ಇದ್ರೆ ಅದೊಂದು ಏನೋ ಒಂಥರ ಶಾಂತಿ ನನಗೆ. ಇದು ಮನಿ ಪ್ಲ್ಯಾಂಟು ಚಿಕ್ಕದಾಗಿ ಹಚ್ಚಿ ಈ ಥರ ಗೇಟಿಗೆ ಬಿಟ್ಟಿದೆ, ಮೇಲೆಲ್ಲ ಹೋಗೋಕೆ ಇದು ಮಾಡಬೇಕು. ಇಲ್ಲೆಲ್ಲ ದನದ್ದೇ ಸ್ವಲ್ಪ ಕಾಟ. ಇದು ಸುಮ್ಮನೆ ಹೊರಗಡೆ ಇಟ್ಟಿರೋದು. ಮನೆಯಲ್ಲಿ ತುಳಸಿ ಗಿಡ ಮನೆಯಲ್ಲಿ ಪಾಟಲ್ಲಿ ಬೇರೆ ಇದೆ, ಇಲ್ಲೊಂದು ಹಚ್ಚಿದ್ದೀವಿ ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ನೀವು ಚಿಕ್ಕ ಚಿಕ್ಕ ಪಾಟಲ್ಲಿ ಮಣ್ಣು ಹಾಕ್ಬಿಟ್ಟು ಆ ಜಾಗದಲ್ಲಿ ಸಸಿ ಬರೆಸಿ ನೀರು ಹಾಕಿ ನೋಡಿ, ಒಂದು ತಿಂಗಳು ಎರಡು ತಿಂಗಳದಲ್ಲೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೊಳ್ಳೆ ಈ ಥರ ಮೊಗ್ಗುಗಳು ಹೂಗಳೆಲ್ಲ ನಿಮ್ಮ ಗಿಡದಲ್ಲೇ ಬೆಳ್ಕೊಂಡು ಆ ಹೂದಿಂದ ನಿಮಗೆ ಮನೆಗೆ ಪೂಜೆಗೆ ಯೂಸ್ ಮಾಡ್ಬೋದಲ್ವ. ಡೈಲಿ ಐವತ್ತು ಮೂವತ್ತು ರೂಪಾಯಿ ವೇಸ್ಟ್ ಮಾಡೋ ಬದಲು ಸಣ್ಣ ಪುಟ್ಟ ಟ್ರಿಕ್ಕನ್ನು ಬಳಸಿ ಅಮೌಂಟ್ ಸೇವ್ ಮಾಡ್ಬೋದು. ತೀರಾ ದೊಡ್ಡ ದೊಡ್ಡ ಫಂಕ್ಷನ್ಗಿಟ್ಟ ಔಟಿಂಗ್ ತೊಗೊಂಬರ್ಬೇಕು. ಆದರೆ ಒಂದು ಚಿಕ್ಕದು ಮಲ್ಲಿಗೆ ಮಲ್ಲಿಗೆ ಬಳ್ಳಿ ಅಂತ ಬರುತ್ತೆ, ಅದಂತೂ ಒಂದು ಬೇರು ಹಚ್ಚಿ ಮಳ್ಗೆ ಮೇಲೆ ಹಬ್ಬಿಸಿಬಿಟ್ರೆ ಸಾಕು, ಡೈಲಿ ನಾ ಐದರಿಂದ ಆರು ಮೊಳ ಹತ್ತು ಮೊಳ ಹೂ ಬರುತ್ತೆ, ಸಾಕು ಅನ್ನೋಷ್ಟು ಹೂ ಬರುತ್ತೆ. ಜಾಗ ಇದ್ದವರು ಈ ಥರ ಚಿಕ್ಕ ಚಿಕ್ಕ ಗಿಡಗಳಾದ್ರೆ ಹಚ್ಚಿ ಅದಕ್ಕೆ ದನ ಕರುಗಳಿಗೆ ಸೇಫ್ಟಿ ಮಾಡಿದರೆ ಅದು ಒಳ್ಳೆಯದು. ಅದಕ್ಕೋಸ್ಕರ ನಾವು ಹಾಕಿರೋದು ಗಿಡದ ಬಗ್ಗೆ ನನಗೆ ಗೊತ್ತಿರೋದು ಒಂದಿಷ್ಟು ಮಾಹಿತಿ ನಿಮ್ಗೆ ಹೇಳಿದ್ದೀನಿ. ನಿಮಗೇನಾದರೂ ಗೊತ್ತಿದ್ದರೆ ಹೇಳಿ. ಅಮ್ಮ ಅಷ್ಟೇ ಹೊರಗಡೆಗಿಂತ ಜಾಸ್ತಿ ಮನೆಯಲ್ಲೇ ಪುಟ್ಟಿಯಲ್ಲೇ ಸ್ವಲ್ಪ ನಿಮಗೆ ತೋರಿಸ್ತಿರ್ತೇನೆ ಪ್ರತಿದಿನ ಅದನ್ನು. ಚಿಕ್ಕದಾಗಿ ಕೊತ್ತಂಬರಿ, ಇದು ಪುದೀನ, ಸ್ವಲ್ಪ ಇದು ಮೆಂತ್ಯ, ಏನೇನೋ ಮನೆಗೆ ಸಣ್ಣ ಪುಟ್ಟದ್ದು ಅಡುಗೆಗೆ ಹಾಕೋದೆಲ್ಲ ಮನೆ ಹತ್ರನೇ ಬೆಳಿತೀವಿ ನಾವು, ಹೊರಗಡೆ ಏನೂ ತರಲ್ಲ. ಕರಿಬೇವು ಆಯಿತು, ಎಲ್ಲ ಆಯಿತು ಮನೆ ಹತ್ರನೇ. ಈಗ ನಿಂಬೆ ಗಿಡ ಚಿಕ್ಕ ಚಿಕ್ಕದಾಗಿ ರೀಸೆಂಟಾಗಿ ಕಟ್ಸಿರೋದು ಇದು ಮನೆ, ಭಾಳ ದಿನ ಆಗಿಲ್ಲ, ಇವಾಗ ಮೊನ್ನೆ ಆಗಸ್ಟಿಗೆ ಕಟ್ಟಿರೋದು ಇದು. ಭಾಳ ದಿವಸ ಆಗಿಲ್ಲ. ಆದರೆ ಇನ್ನೊಂದು ಸ್ವಲ್ಪ ಐಟಿಗೆ ಕಟ್ಟಬೇಕಾಗಿತ್ತು, ನಾ ಅವಸರ ಆಯಿತು. ಲೇಬರ್ಸ್ ಮ ಇವ್ರು ಮಾತು ಕೇಳಿಲ್ಲ ಕಟ್ಟಡ ಕಟ್ಟೋರು, ಇನ್ನೊಂದು ಸ್ವಲ್ಪ ಎಳ್ಳು ಬಿಟ್ಟು ಹಂಗೆ ಬಿಟ್ಟರು. ಹಂಗಾಗಿ ಸ್ವಲ್ಪ ತಂತಿಲ್ಲೇ ಸೇಫ್ಟಿ ಮಾಡಿದ್ದೀವಿ. ಇಲ್ಲ ಅಂದರೆ ದನ ಕರುಗಳು ಬಿಡೋದೇ ಇಲ್ಲ. ಇಷ್ಟೊತ್ತಿಗೆ ದೊಡ್ಡ ಗಿಡಗಳೆಲ್ಲ ಆಗ್ತಿದ್ವು ಅವು, ಇಷ್ಟೊತ್ತಿಗೆಲ್ಲ ಗಿಡ ತುಂಬ ಹೂವು ಆಗಿರೋವು. ದನಗಳಿಂದ ಕಡಿದು ಹಿಂಗತೆ ಆಗಿದೆ. ಹಚ್ಚಿ ನಿಮ್ಮ ದನಗಳದ್ದು ಸೇಫ್ಟಿ ಇದೆ, ಯಾವುದು ಇಲ್ಲ ಅಂದರೆ ಚಿಕ್ಕ ಚಿಕ್ಕ ಪಾಟಲ್ಲಿ ಇಲ್ಲ ನೆಲ ಇದ್ದರೆ ಮಣ್ಣಲ್ಲಾದರೂ ಒಂದು ಎರಡು ಗಿಡನ ಹಚ್ಬಿಟ್ಟು ಬೆಳ್ಕೊಳ್ಳಿ. ನಿಮ್ಮ ಗಿಡದಲ್ಲೇ ಬೆಳೆದಿರೋಂಥ ಹೂವುಗಳನ್ನ ಏರಿಸಿದ್ರೆ ನಿಮಗೂ ತೃಪ್ತಿ ಸಿಗುತ್ತೆ, ನಾ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಇವಾಗ ನೋಡಿ, ಹಾಲು ತೊಗೊಂಬಂದು ಎರಡು ದಿನ ಆಯಿತು, ಬಿಸಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಫ್ರಿಜ್ಜೆಲ್ಲ ಏನಿಲ್ಲ, ನಾನು ಒಂದು ದಿನ ಹಾಲು ತೊಗೊಂಬಂದರೆ ಅದನ್ನೇ ಮೂರು ದಿನ ಮಾಡ್ತೀನಿ. ಪೂರ್ತಿ ತೀರಾ ಕುದಿಸೋದಿಲ್ಲ. ಯಾವಾಗಾದರೂ ನಾವು ಟೀ ಮಾಡ್ಕೊಳ್ಳೋವಾಗ ಸ್ವಲ್ಪ ಬಿಸಿ ಮಾಡಿ ಇಟ್ಬಿಟ್ರೆ ಸಾಕು, ಅದು ಕೆಡೋದಿಲ್ಲ. ಈಗ ಕೆಲವೊಂದು ವಿಷಯಕ್ಕೆ ಫ್ರಿಜ್ಜು ಎಲ್ಲ ಯೂಸ್ ಮಾಡಲ್ಲ ನಮ್ಮ ಮನೆಯಲ್ಲಿ. ಸ್ವಲ್ಪ ಅಮ್ಮನಿಗೆ ದಮ್ಮಿಂದು ಪ್ರಾಬ್ಲಮ್ ಇದೆ, ಆದರೆ ಅಣ್ಣನಿಗೆ ಏನಾದರೂ ಮನೆಯಲ್ಲಿ ಏನು ಕೇಳಿದ್ರು ತಂದು ಕೊಡ್ತಾನೆ. ಫ್ರಿಜ್ಜು ಅಂದರೆ ಕೋಪ ಮಾಡ್ಕೊತಾನೆ, ಫ್ರಿಜ್ ಬೇಡ ಒಳ್ಳೇದಲ್ಲ ಆರೋಗ್ಯಕ್ಕಂತ. ನೀವು ಅನ್ಬೋದು ಈಗಿನ ಕಾಲದಲ್ಲಿ ಫ್ರಿಜ್ ಇಲ್ದಿರೋ ಮನೆ ಇರುತ್ತಾ, ಇಷ್ಟು ದೊಡ್ಡ ಮನೆ ಫ್ರಿಜ್ ಇರ್ಲಾರ್ದಂಗೆ ಹೆಂಗಿರ್ತಾರ ಅಂತ ಅನಿಸ್ಬೋದು. ನಮ್ಮ ಮನೇಲೆಲ್ಲ ಫ್ರಿಜ್ ಇಲ್ಲ. ಅಲ್ಲಿ ಬೆಂಗಳೂರಾಗ ಅವ್ರು ಇದ್ದಾರೆ ಅಂದರೆ ಅಲ್ಲಿ ತೊಗೊಂಡಿದ್ದಾರೆ ಫ್ರಿಜ್ಜು, ವಾಷಿಂಗ್ ಮಿಷನ್ ಎಲ್ಲ ತೊಗೊಂಡಿದ್ದಾರೆ. ಇಲ್ಲಿ ನಾನು ಅಮ್ಮ ಇರೋದಕ್ಕೆ ಏನೂ ತೊಗೊಂಡಿಲ್ಲ, ನಾವೇ ಮೇಂಟೈನ್ ಮಾಡ್ತೀವಿ. ಎಲ್ಲರೂ ಊರಿಗೆ ಬಂದಾಗ ಒಂದು ವಾರದ ಮಟ್ಟಿಗೆ ಕೆಲ್ಸದವ್ರನ್ನ ಇಟ್ಕೊಂಡಿರ್ತೀವಿ. ಇವಾಗ ಅಮ್ಮ ರೊಟ್ಟಿ ಪುಂಡಿ ಪಲ್ಯ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಎಲ್ಲ. ಪುಂಡಿ ಪಲ್ಯ ಅಂದರೆ ಹೆಸರು ಕಾಳಲ್ಲಿಟ್ಟು ಸೊಪ್ಪನ್ನು ಬೇರೆ ನೀರಲ್ಲಿ ಕುದಿಸ್ಬಿಟ್ಟು ಡೈರೆಕ್ಟಾಗಿ ಕಾಳಿನ ಜೊತೆ ನಾವು ಸೊಪ್ಪು ಕುದಿಸ್ಕೊಂಡ್ರೆ ಹುಳಿ ಬಂದ್ಬಿಡುತ್ತೆ. ಹಂಗಾಗಿ ಸೊಪ್ಪು ಬೇರೆ ಬೇಯಿಸ್ಬಿಟ್ಟು ಅದು ನೀರು ಬಸಿದು ಕಾಳಿನಲ್ಲಿ ಎಲ್ಲ ರೀತಿಯಿಂದ ಜೀರಿಗೆ, ಬೆಳ್ಳುಳ್ಳಿ, ಎಲ್ಲ ಉಪ್ಪು, ಖಾರ. ನಾವು ಮಸಾಲೆ ಕಡಿಮೆ, ಮಸಾಲೆನೇ ಯೂಸ್ ಮಾಡಲ್ಲ ನಾವು. ಮಸಾಲೆ ಇಲ್ದೇ ಅಡುಗೆ ಮಾಡೋದು. ಮಸಾಲೆ ಅಂದ್ರೇ ನಮ್ಮ ಮನೆಗೆ ಯಾವುದು ಮಸಾಲೆ ಐಟಮ್ಸೇ ಇಲ್ಲ. ಯಾವತ್ತೋ ಹೋಳ್ಗೆ ಸಾಂಬಾರು ಇಂಥದ್ದು ಮಾಡಿದಾಗ ಆಟ್ರ ಮಸಾಲೆ ಹಾಕ್ತೀವಿ, ಉಳ್ಕೆ ಟೈಮ್ನಾಗ ಹಾಕಿಲ್ಲ. ಪುಂಡಿ ಪಲ್ಯ ನೋಡಿ ಈ ಥರ ಇದೆ. ನಮ್ಮ ಕಡೆ ನೀರ ಈ ಕಡೆ ಕರ್ನಾಟಕದ ಜನ, ಈ ಕಡೆಗೆ ಎಲ್ಲ ರಾಯಚೂರು ಭಾಗದವರು ಎಲ್ಲ ಬರೀ ಪುಂಡಿ ಪಲ್ಯ ರೊಟ್ಟಿ ಅಂದರೆ ಪ್ರಾಣ. ಸರಿ, ಇವತ್ತಿನ ವಿಡಿಯೋ ಎಲ್ರಿಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಫ್ರೆಂಡ್ಸ್ ಫ್ಯಾಮ್ಲಿಗೆ ಎಲ್ಲ ಶೇರ್ ಮಾಡಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.